ಓಕೆ, ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಭಾರತಕ್ಕೆ ಟಕ್ಕರ್ ಕೊಡಲು ಚೀನಾ ಪಾಕ್ ದುಸ್ಸಾಹಸಕ್ಕೆ ಕೈ ಹಾಕ್ತಾ ಇದ್ದಾವೆ. ಪಾಕ್ಗೆ ಐದನೇ ತಲೆಮಾರಿನ ನಲ್ವತ್ತು ಯುದ್ಧ ವಿಮಾನ ಕೊಡೋಕೆ ಚೀನಾ ಒಪ್ಪಿಗೆಯನ್ನ ಕೊಟ್ಟಿದೆ, ಸಮ್ಮತಿಯನ್ನ ಸೂಚಿಸಿದೆ. ಶೆನ್ಯಾಂಗ್ ಜೆ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನ ಕೊಡೋಕೆ ಚೀನಾ ನಿರ್ಧಾರ ಮಾಡಿದೆ. ಇದು ಓಕೆ, ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಈ ಯುದ್ಧ ವಿಮಾನ ನೋಡ್ತಾ ಹೋಗೋಣ. ಶೆನ್ಯಾಂಗ್ ಜೆ ತರ್ಟಿ ಫೈವ್ ಏನು ಯುದ್ಧ ವಿಮಾನಗಳನ್ನ ಕೊಡೋಕೆ ಚೀನಾ ಈಗ ಪಾಕಿಸ್ತಾನಕ್ಕೆ ನಿರ್ಧಾರ ಮಾಡಿದೆ. stealth ತಂತ್ರಜ್ಞಾನವನ್ನ ಯುದ್ಧ ವಿಮಾನ ಹೊಂದಿದೆ ಅಂತ ಕೇಳಿ ಬರ್ತಾ ಐತೆ ಮಾಹಿತಿ. stealth ತಂತ್ರಜ್ಞಾನವನ್ನ ಹೊಂದಿರುವ ವಿಮಾನಗಳು ರಡಾರ್ಗಳ ಕಣ್ಣಿಗೆ ಬೀಳಲ್ವಂತೆ. ಅಮೆರಿಕ, ಬ್ರಿಟನ್, ಚೀನಾ, ರಷ್ಯಾ ದೇಶಗಳಲ್ಲಿ ಮಾತ್ರ ಈ stealth ವಿಮಾನ ಇದೆ. ಭಾರತದಲ್ಲಿ stealth ತಂತ್ರಜ್ಞಾನ ಹೊಂದಿರುವ ವಿಮಾನಗಳೇ ಇಲ್ಲ. ಅದನ್ನ ಪಾಕಿಸ್ತಾನ ಕೊಡೋಕ್ ಚೀನಾ ಪ್ರಯತ್ನ ಪಡ್ತದೆ. ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಭಾರತಕ್ಕೆ stealth ತಂತ್ರಜ್ಞಾನದ ಯುದ್ಧ ವಿಮಾನ ಸೇರ್ಪಡೆ ಆಗುತ್ತೆ. ಬಟ್ ಈಗ ಚೀನಾ ಪಾಕಿಸ್ತಾನ ಕೊಡೋಣ ಅಂತ ಪ್ರಯತ್ನ ಪಡ್ತಾ ಇದೆ. stealth, ಓಕೆ, ಏನಿದು stealth ತಂತ್ರಜ್ಞಾನ ನೋಡ್ತಾ ಹೋಗೋಣ. ಇದು ಈಗ ಎಸ್ ಫೋರ್ ಹಂಡ್ರೆಡ್ ಅಂತೆಲ್ಲ ಹೇಳ್ತಾ ಇದ್ವಲ್ಲ ನಾವು, ಅಂದ್ರೆ ಈಗ ಅಲ್ಲಿ ಆ ಕಡೆಯಿಂದ ಬಂದ್ರು ಅಟ್ಯಾಕ್ ಮಾಡಕ್ಕೆ ಇದು ನಾವು ದೂರದಲ್ಲೇ ಅದನ್ನ ಕಂಡು ಹಿಡಿದು ಅಲ್ಲೇ ಅವನ್ನ ನುಚ್ಚ್ ನೂರು ಮಾಡ್ತಾ ಇತ್ತು ಅಥವಾ ಅದನ್ನ ಫೇಲ್ಯೂರ್ ಮಾಡ್ತಾ ಇತ್ತು ಅಂತ ಆ ಸೆಕ್ಯೂರಿಟಿ ಇತ್ತಲ್ಲ, ಅದ್ರ ಕಣ್ಣಿಗೂ ಕೂಡ ಇದು ಬೀಳಲ್ವಂತೆ. ವಿಶ್ವದಲ್ಲಿ ಕೆಲವೇ ಕೆಲವು ದೇಶಗಳಲ್ಲಿ, ಅಮೆರಿಕ, ಚೀನಾ ಸೇರಿದಂತೆ ಇನ್ನೊಂದು ಎರಡು ಮೂರು ದೇಶಗಳಲ್ಲಿ ಮಾತ್ರ ಇದ್ದಾವೆ. ಅದನ್ನ ಚೀನಾ ಈಗ ಮೂವತ್ತರಿಂದ ನಲವತ್ತು ಆ ಈ ಒಂದು ಎಕ್ವಿಪ್ಮೆಂಟ್ ಅನ್ನ ಶೇನ್ಯಾಂಗ್ ಜೆ ತರ್ಟಿ ಫೈವ್ ಅಂತ ಅದ್ರ ಹೆಸರು ಅವ್ರು ಇಟ್ಟಿರೋದು, ಆ ಯುದ್ಧ ವಿಮಾನಗಳನ್ನ ಕೊಡೋಕೆ ಚೀನಾ ನಿರ್ಧಾರ ಮಾಡಿದೆ. ನೋಡಿ, ಹೋಗಿ ಬಂದು ಹೋಗಿ ಬಂದು ಕಿತಾಪತಿ ಮಾಡುತ್ತೆ ಇದು ಈ ಚೀನಾ. stealth ತಂತ್ರಜ್ಞಾನ ಹೊಂದಿರುವ ವಿಮಾನ ರಡರ್ಗಳ ಕಣ್ಣಿಗೆ ಬೀಳೋದಿಲ್ಲ. ಸೊ ಅದನ್ನ ಕಂಡುಹಿಡಿಯುವಲ್ಲಿ ಫೇಲ್ ಆಗ್ಬಿಡ್ತೀವಿ ನಾವು ಅಂತ. ಅಂಡ್ ಇದು ನಮ್ಮಲ್ಲಿ ಇಲ್ವಾ ಅಂದ್ರೆ ಸದ್ಯಕ್ಕಿಲ್ಲ, ಇದು ನಮ್ಮ ಬತ್ತಳಿಕೆಯಲ್ಲಿ ಇಲ್ಲ ಸದ್ಯಕ್ಕೆ. ಎರಡು ಸಾವಿರದ ಮೂವತ್ತೈದು ಅಂದ್ರೆ ಇನ್ನೊಂದು ಹತ್ತು ವರ್ಷ ಬೇಕಿತ್ತು ಅದನ್ನ ನಾವು ಸೇರ್ಪಡೆ ಮಾಡ್ಕೊಳ್ಳೋಕೆ, ಎಲ್ಲ ಪ್ಲಾನ್ಗಳಾಗಿತ್ತು. ಬಟ್ ಈಗ ಅದಕ್ಕಿಂತ ಮುಂಚೆ ಅದನ್ನ ಪಾಕಿಸ್ತಾನಕ್ಕೆ ಕೊಡೋಕೆ ಈಗ ಚೀನಾ ಮುಂದಾಗ್ತಾ ಇದೆ. ಇದು ಎಲ್ಲೆಲ್ಲಿದೆ ಇಲ್ಲಿ ತನಕ ಅಂದ್ರೆ ಸದ್ಯ ಅಮೆರಿಕದಲ್ಲಿದೆ, ಬ್ರಿಟನ್ ಅಲ್ಲಿದೆ, ಚೀನಾ ಮತ್ತು ರಷ್ಯಾ ದೇಶಗಳಲ್ಲಿ ಮಾತ್ರ ಆ ಈ stealth ವಿಮಾನ ಇದೆ. ಭಾರತದಲ್ಲಿ ಅಂದ್ರೆ ನಮ್ಮಲ್ಲಿ ಈ ತಂತ್ರಜ್ಞಾನ ಹೊಂದಿರುವಂತಹ ವಿಮಾನಗಳಿಲ್ಲ. ಎರಡ್ ಸಾವಿರದ ಮೂವತ್ತೈದರಷ್ಟೊತ್ತಿಗೆ ನಾವು ಆ ನಮ್ಮಲ್ಲಿ ಸೇರ್ಪಡೆ ಮಾಡ್ಕೊಳ್ಳೋಕೆ ಅಥವಾ ನಮ್ಮ ಬತ್ತಳಿಕೆಗೆ ಸೇರ್ಪಡೆ ಮಾಡ್ಕೊಳಕ್ ನೋಡ್ಕೊಳ್ತಾ ಇದ್ವಿ. ಓಕೆ, ಚೀನಾ ಪಾಕ್ ದುಸ್ಸಾಹಸ. ಹಾಗಾದ್ರೆ ಆಪರೇಷನ್ ಸಿಂಧೂರ ಮುಂದುವರೆದಿಲ್ವಾ, ಅಲ್ಲ ಇನ್ನು ಮುಗ್ದಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ಮತ್ತೆಲ್ಲಾದ್ರೂ ಪಾಕಿಸ್ತಾನ ಕಿತಾಪತಿ ಮಾಡಿದ್ರೆ ಅಗೇನ್ ಭಾರತ ಸೆಟೆದು ನಿಲ್ಲುತ್ತೆ. ಬಟ್ ಅವಕ್ಕೆ ಒಳ್ಳೊಳ್ಳೆ ಒಂದು ಹೈ ಟೆಕ್ನಾಲಜಿ ಇರುವಂತಹ ವೆಪನ್ ಒಂದು ಪೂರೈಕೆಗೆ ಚೀನಾ ಮುಂದಾಗ್ತಾ ಇದೆ. ಅಯ್ಯೋ, ಆಮೇಲೆ ಏನ್ ಇದಕ್ಕೇನ್ ತೀರಾ ಆತಂಕ ಪಡುವ ಅಗತ್ಯ ಇಲ್ವಾ ಅಂತ. ಚೀನಾ ಕೊಟ್ಟಿದ್ದೆಲ್ಲ ಫೇಲ್ ಆಗಿದೆಯಲ್ಲ, ಆಪರೇಷನ್ ಸಿಂಧೂರದಲ್ಲೇ ಎಲ್ಲ ಗೊತ್ತಾಗೋಗ್ಬಿಟ್ಟಿದೆ. ಮಿಸೈಲ್ಗಳು ಅಲ್ಲಿಂದ ಹಾರ್ತಾ ಇದ್ದು ಇಲ್ಲಿ ಟಪಕ್ ಅಂತ ಬಿದ್ದೋಗ್ತೈತಿ. ಎಷ್ಟೋ ಸಲ ಉದಾಹರಣೆಗಳನ್ನ ನಾವು ತೋರ್ಸಿದ್ವಿ, ಎಕ್ಸಾಂಪಲ್ ತೋರ್ಸಿದ್ವಿ, ಲೈವ್ ಎಕ್ಸಾಂಪಲ್ಗಳನ್ನ. ಹೆಂಗಿದ್ದಾಗ ಇದ್ಯಾವ ಪ್ರಮಾಣದಲ್ಲಿ ಇದ್ಯಾವ ತರ ವರ್ಕ್ ಆಗುತ್ತೆ ಗೊತ್ತಿಲ್ಲ, ಅಥವಾ ಅದಷ್ಟೊಂದು ಬಲಿಷ್ಠವಾಗಿದ್ರೂ ಕೂಡ ಹೆಸರೇನೋ ಹೇಳ್ತಾ ಇದೆ ಅಂಡ್ ಆ ವೆಪನ್ ಕೂಡ ತುಂಬಾ ಸ್ಟ್ರಾಂಗ್ ಅಂತ ಇದ್ದಾರೆ, ಅದನ್ನ ಬಳಸಕ್ಕೆ ಇವಕ್ ಬರುತ್ವಾ ಈ ಪಾಕಿಸ್ತಾನದವಕ್ಕೆ ಗೊತ್ತಿಲ್ಲ, ಅದೊಂದು ಪ್ರಶ್ನೆ. ಯಾಕಂದ್ರೆ ಎಷ್ಟೋ ಕಡೆ ಅಂತ ಚೆನ್ನಾಗ್ ಅಂದ್ರೆ ತಿಳ್ಕೊಂಡಿರುವಂತವ್ರ ಸಂಖ್ಯೆ ಭಾರಿ ಕಡಿಮೆ. ಅವರೇನೋ ಒಂದು ಟನ್ ಗಟ್ಲೆ ಕೊಟ್ ಕಳಿಸ್ಬೋದು ಎಲ್ಲವನ್ನು, ಏನೇನಿದೆಯೋ ನಮ್ದೆಲ್ಲ ಭಾರತದ ಮೇಲೆ ಅಟ್ಯಾಕ್ ಮಾಡಕ್ಕೆ ಸಪೋರ್ಟ್ ಮಾಡ್ಬೋದು ಚೀನಾ, ಆಪರೇಟ್ ಮಾಡಕ್ ಬರ್ಬೇಕಲ್ಲ, ಪ್ರಶ್ನೆ ಅಲ್ಲಿದೆ. Technology.